ಚಿಕ್ಕಮಗಳೂರಲ್ಲಿ ನಾನ್‌ವೆಜ್ ಪ್ರಿಯರಿಗಾಗಿ ನಾಟಿ ಶೈಲಿಯ ಮಾವಳ್ಳಿ ಬಿರಿಯಾನಿ ಶಾಖೆ ಶುಭಾರಂಭಗೊಂಡಿತು. ನಗರದ ಬೇಲೂರು ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಮಾವಳ್ಳಿ ಬಿರಿಯಾನಿ ಶಾಖೆಯಲ್ಲಿ ನಾಟಿ ಶೈಲಿಯ ಮಾಂಸಾಹಾರಿ ಭಕ್ಷ್ಯಗಳು ಗ್ರಾಹಕನನ್ನ ಸೆಳೆಯಲಿದ್ದು, ಆರಂಭೋತ್ಸವದ ಪ್ರಯುಕ್ತ ಅನೇಕ ಗಣ್ಯರುಗಳು ಆಗಮಿಸಿ ಶುಭ ಕೋರಿದರು. ರಾಜ್ಯದಲ್ಲಿ ಹಲವೆಡೆ ಬಿರಿಯಾನಿ ಶಾಖೆಗಳನ್ನ ಹೊಂದಿರುವ ಮಾವಳ್ಳಿ ಬಿರಿಯಾನಿ ತನ್ನ ರುಚಿಯಿಂದಾಗಿ ಹೆಸರುವಾಸಿಯಾಗಿದ್ದು, ಚಿಕ್ಕಮಗಳೂರಿನಲ್ಲಿಯೂ ಸಹ ನಮ್ಮ ಸೇವೆ ಆಹಾರ ಪ್ರಿಯರ ಮನ ಗೆಲ್ಲಲಿದೆ. ಶುಚಿ ರುಚಿಯೇ ನಮ್ಮ ಮೊದಲ ಆದ್ಯತೆಯಾಗಿದ್ದು, ನೀವು ಬಂದು ಒಮ್ಮೆ ಮಾವಳ್ಳಿ ಬಿರಿಯಾನಿಯ ರುಚಿ ಸವಿಯಿರೆಂದು ಮಾಲೀಕ ರಂಗಸ್ವಾಮಿ ತಿಳಿಸಿದರು.
ಸರ್, ಇವತ್ತು ಮಾವಳ್ಳಿ ಬಿರಿಯಾನಿ ಹೋಟ್ಲು ಚಿಕ್ಕಮಗಳೂರಲ್ಲಿ ಹೊಸದಾಗಿ ಓಪನ್ ಮಾಡಿದ್ದೀವಿ. ಇಡೀ ಕರ್ನಾಟಕದಲ್ಲೇ ಎಲ್ಲ ಕಡೆ ಬ್ರಾಂಚಸ್ ಇದೆ. ನಾವು ನಾಟಿ ಸ್ಟೈಲಲ್ಲಿ ಪ್ರಪ್ರಥಮವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಓಪನ್ ಮಾಡಿದ್ದೀವಿ. ಇದ್ರದ್ದು ಎಲ್ಲ ಗ್ರಾಹಕರಿಗೆ ಹೊಸ ಥರ ನೈವೇದ್ಯಗಳನ್ನ ಮಾಡ್ಕೊಂಡು ಎಲ್ಲರಿಗೂ ಟೇಸ್ಟ್ ನೋಡಲಿ ಅಂತ ನಾನು ಜನರಿಗೆ ಬಯಸ್ತೀನಿ. ಊಟದ ವ್ಯವಸ್ಥೆ ಅಂದರೆ ಮಾಮೂಲಿ mutton biryani, chicken biryani, chicken ಕಬಾಬು, ಲಾಲಿಪಾಪು, ಆಮೇಲೆ ಮಟನ್ ಚಾಪ್ಸು, ಆಮೇಲೆ ಇಡ್ಲಿ, ಆಮೇಲೆ ಕಾಲ್. ಪ್ರೈಸ್ ಮಾಮೂಲಿ ನಾರ್ಮಲ್ ಪ್ರೈಸ್ ಇರುತ್ತೆ, ಏನು ಜಾಸ್ತಿ ಏನು ಪ್ರೈಸ್ ಇಲ್ಲ. ಮಟನ್ ಬಿರಿಯಾನಿ ಎಲ್ಲ 250 ರೂಪಾಯಿ, ಚಿಕನ್ ಬಿರಿಯಾನಿ 150 ರೂಪಾಯಿ.
Suddi 18 ಸದಾ ನಿಮ್ಮೊಂದಿಗೆ.